ನಮ್ಮ ಹಂಬಲ್ ರಿಕ್ವೆಸ್ಟು, ಇನ್ಫಾರ್ಮೇಷನ್ ಬೇಕು ಅಂದಾಗ ದಯವಿಟ್ಟು ಹೆಡ್ಫೋನ್ ಯೂಸ್ ಮಾಡಿ, ಯಾಕಂದರೆ ವಾಲ್ಯೂಮು ತುಂಬ ಕಮ್ಮಿ ಇರುತ್ತೆ. ಇವತ್ತಿನ ವಿಡಿಯೋ ಏನು ಗೊತ್ತಾ? On my behalf, on your behalf. ಏನಿದು ಅಂದಾಗ ನನ್ನ ಪರವಾಗಿ ಅಥವಾ ನಿಮ್ಮ ಪರವಾಗಿ. ಏನಪ್ಪ ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೊಬೋದು. G P A, general power of attorney ಬಗ್ಗೆ ಕೆಲವು ಮಾಹಿತಿಗಳು. ಒಂದು ಪ್ರಾಪರ್ಟಿನ ಜಿ ಪಿ ಎ ಕೊಟ್ಟಿದ್ದ ತಕ್ಷಣ ಅಥವಾ ಒಂದು ಜಮೀನ ಜಿ ಪಿ ಎ ಕೊಟ್ಟಿದ್ದ ತಕ್ಷಣ ಜಿ ಪಿ ಎ ತೊಗೊಂಡು ಅವ್ನು ಓನರ್ ಆಗೋಯ್ತಾನಾ? ಹಂಗಂದ್ರೆ ಜಿ ಪಿ ಎ ಕೊಟ್ಟಿರೋನ್ಗೆ ಏನು ಹಕ್ಕೇ ಇಲ್ವಾ? A G P A G P A G P A ಏನಕ್ಕೆ ಕೊಡ್ತಾ ಇದ್ದೀರಾ, ಜಿ ಪಿ ಎ ಏನಕ್ಕೆ ತಗೊಂತಾ ಇದ್ದೀರಾ ಅನ್ನೋದೇ ಬರೋದು. ಕೊಡ್ತಾ ಇರೋರು ಏನಕ್ಕೆ ಕೊಡ್ತಾ ಇದ್ದೀನಿ ಅಂತ ಕರೆಕ್ಟಾಗಿ ಮೆನ್ಷನ್ ಮಾಡಿರಲ್ಲ. ತಗೊಂತಾ ಇರೋರು ಏನೇನು ಬೇಕೋ ಅದಕ್ಕಿಂತ ಹೆಚ್ಚಿಗೆ ಇರೋದು ಮೆನ್ಷನ್ ಮಾಡಿಬಿಟ್ಟಿರ್ತಾರೆ ಜಿ ಪಿ ಎಲ್ಲಿ. ಯಾಕಂದರೆ ಜಿ ಪಿ ಎ ಕೊಟ್ಟಿರೋರೇ ಬರೋದು ಬೇಡ, ನಾನೆಲ್ಲ ನೋಡ್ಕೊಂಬಿಡ್ತೀನಿ ಅನ್ನೋ ಹಾಗೆ. ಬಟ್ಟು ಯಾವತ್ತೇ ಆಗಲಿ G P A G P ಎನೇ, ಅದು ಸೇಲ್ ಡೀಡ್ ಅಥವಾ ಬೇರೆ ಡಾಕ್ಯುಮೆಂಟ್ಗಳಾಗಲ್ಲ. ಇದನ್ನು ಎಷ್ಟು ಸತಿ ಹೇಳ್ಬೇಕು ಗೊತ್ತಾಗ್ತಾಯಿಲ್ಲ. ಸಬ್ಸ್ಕ್ರೈಬರ್ ಕೇಳಿರೋದು, ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು. ಏನಪ್ಪ ಅಂದರೆ, ಒಬ್ಬ ಒಬ್ಬ ಜಮೀನ್ದಾರ ಜಿ ಪಿ ಎ ಕೊಟ್ಟಿದ್ದ ತಕ್ಷಣ ಆರ್ ಟಿ ಸಿಲಿ ಅವನ ಹೆಸರು ಚೇಂಜ್ ಆಗ್ಬಿಡುತ್ತಾ, ಹಳೆ ಓನರ್ ಮಾಲೀಕತ್ವ ತೆಗೆದಾಕ್ಬಿಡ್ತಾರೆ ಆರ್ ಟಿ ಸಿಲಿ ಅಂತ ಕ್ವಶನ್ ಮಾಡಿದ್ದಾರೆ. ಪಿ ಅರ್ಥ ಏನು ಗೊತ್ತಾ? ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಡ್ತೀನಿ. ನನ್ನ ಕೈಲಿ ಓಡಾಡೋಕ್ಕಾಗಲ್ಲ, ನನ್ನ ಕೈ ನಾನು ನೋಡ್ಕೊಳ್ಳೋಕ್ಕಾಯ್ತಲ್ಲ, ನನ್ನ ಕೈಲಿ ಆ ಕೆಲಸ ಮಾಡೋಕ್ಕಾಯ್ತಲ್ಲ, ಅದಕ್ಕೋಸ್ಕರ ಇನ್ನೊಬ್ಬನ್ನ ಪ್ರತಿದಿನ ಅಲ್ಲಿ ನಿಲ್ಲಿಸ್ತಾ ಇದ್ದೀನಿ, ಅವನು ಇದನ್ನೆಲ್ಲ ಮಾಡ್ತಾನೆ ಅಂತ ನೇಮಿಸೋದೇ G P A. G P ಎಲ್ಲಿ ಮೇಜರ್ ಪಾಯಿಂಟ್ ಏನು ಗೊತ್ತಾ? ನಿಮ್ಮ ಪರವಾಗಿ ಎಲ್ಲ ಥರದ ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದೀನಿ, ನೀವು ಈ ಜಮೀನಲ್ಲಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹಾಕ್ಲೇಬಾರ್ದು. ನನ್ನ ಪರವಾಗಿ ಯಾವ ಥರದ ಟ್ರಾನ್ಸಾಕ್ಷನ್ನು ನನ್ನ ಹೆಸರಲ್ಲಿ ನೀವು ಮಾಡ್ಬೋದು ಅಂತ ಕೊಡಬೇಕು ಹೊರತು ಈ ರೀತಿ ಕೊಡಬಾರ್ದು. ಸಮಸ್ಯೆ ಎಲ್ಲ ಬರೋದು ಜಿ ಪಿ ಎಲ್ಲಿ, ಅರ್ಥ ಆಯ್ತಾ? ಜಿ ಪಿ ಎ ಕೊಟ್ಟಿದ ತಕ್ಷಣ ನಿಮ್ಮ ಜಮೀನಿನ ಮಾಲೀಕತ್ವ ಹೋಗ್ಬಿಡುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಆರ್ ಟಿ ಸಿ ಬದಲಾವಣೆಗೆ ತಾಲೂಕು ಆಫೀಸ್ಗೆ ಯಾರು ಬರಬೇಕು? ಹಳೆ ಓನರ್ ಬಂದ್ರೇನೆ ರೀ ಆರ್ ಟಿ ಸಿ ಟ್ರಾನ್ಸ್ಫರ್ ಆಗೋದು. ಏನು ಹೇಳ್ಕೊಡ್ಬೇಕಾ ಜಮೀನ್ದಾರಗಳಿಗೆ? ಜಿ ಪಿ ಎಗಳಲ್ಲಿ ವಿಧಗಳು ಅಂದಾಗ ನನಗೆ ಗೊತ್ತಿರೋ ಕೆಲವೊಂದು ತಿಳಿಸ್ಕೊಡ್ತೀನಿ. ಒಂದು ಪ್ರಾಪರ್ಟಿ ನೋಡಿರ್ತೀರಾ, ಸೇಲ್ ಅಗ್ರಿಮೆಂಟ್ ಹಾಕಿರ್ತೀರಾ. ಸೊ ಸಡನ್ನಾಗಿ ನೀವು ಫಾರಿನ್ಗೆ ಹೋಗ್ಬಿಟ್ರಿ, ಸೊ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ನೀವು ನಿಮ್ಮ ಒಬ್ಬ ಫ್ಯಾಮಿಲಿ ಮೆಂಬರ್ಗೆ ಜನರಲ್ ಪವರ್ ಆಫ್ ಅಟರ್ನಿ ಕೊಡ್ತೀರಾ. ಸೊ ನಾನು ನಿಂತ್ಕೊಳ್ಳೋಕ್ಕಾಗಲ್ಲ, ನೀನು ಹೋಗ್ಬಿಟ್ಟು ರಿಜಿಸ್ಟರ್ ಮಾಡ್ಬಿಟ್ಟು ಬಾ ಅಂದ್ಬಿಟ್ಟು ಪವರ್ ಆಫ್ ಅಟರ್ನಿ ಅವನ ಹೆಸರು ಮಾಡಿರ್ತೀರಾ. ಆದರೆ ಸೆಲ್ಲರ್ಗೆ ಅಮೌಂಟು ಸಂದಾಯ ಮಾಡಿದ್ರೇ ಸೆಲ್ಲರ್ ಬಂದು ಸೈನ್ ಹಾಕೋದು ಅಲ್ವರಾ? ಇನ್ನು ಸೇಲ್ ಡೀಡಲ್ಲಿ ಜಿ ಪಿ ಅವ್ರದ್ದು ಫೋಟೋ ಬರ್ಬೋದೇ ಹೊರತು ಸೇಲ್ ಡೀಡ್ ಆಗೋದು ಯಾರ ಹೆಸ್ರಿಗೆ? ನಿಮ್ಮ ಹೆಸ್ರಿಗೆ ಅಲ್ವಾ? ಸೊ ಹೀಗೆ ಅದೇ ಥರ ಒಂದು ಸೈಟ್ನ ಮಾರಬೇಕಾಗಿರುತ್ತೆ. ಸೊ ಒಳ್ಳೆ ರೇಟ್ ಬಂದಿರುತ್ತೆ, ನೀವು ಫಾರಿನಲ್ಲಿ ಇರ್ತೀರಾ, ಆ ಸೈಟ್ನ ಎನಿ ಕಾಸ್ಟ್ ಮಾರಿದ್ರೆ ನನ್ನ ಕಮಿಟ್ಮೆಂಟ್ ಎಲ್ಲ ತೀರುತ್ತೆ ಅಂತೀರಾ. ಸೊ ನೀವು ಫಾರಿನಿಂದ ಇಲ್ಲಿಗೆ ಬರೋಕ್ಕಾಗಲ್ಲ. ಸೊ ಅದೇ ಥರ ಒಂದು ಫ್ಯಾಮಿಲಿ ಮೆಂಬರ್ಗೆ ಜಿ ಪಿ ಎ ಕೊಡ್ತೀರಾ. ಏನಂತ, ಈ ಪ್ರಾಪರ್ಟಿನ ಸೇಲ್ ಮಾಡೋಕ್ಕೆ ಇವ್ರಿಗೆ ರೈಟ್ಸ್ ಕೊಟ್ಟಿದ್ದೀನಿ, ನಿಮ್ಮ ರಿಜಿಸ್ಟ್ರೇಷನ್ ಪರ್ಪಸ್ಗೋಸ್ಕರ ಅವ್ರು ಬಂದು ನಿಮಗೆ ಸೇಲ್ ಡೀಡ್ ಮಾಡಿಕೊಡ್ತಾರೆ. ಆದರೆ ಜಿ ಪಿ ಎಲ್ಲಿ ಯಾವುದೇ ಥರದ ಅಮೌಂಟ್ ಮೆನ್ಷನ್ ಆಗಿರಲ್ಲ. ಎಲ್ಲರೂ ಹಾಗೂ ಪರ್ಚೇಸರ್ದು ಮ್ಯಾನ್ಯುವಲ್ ಡಿಸ್ಕಷನ್ ಅಂದರೆ ಓರಲ್ ಮಾತುಕತೆಯಲ್ಲಿ ಈ ವ್ಯವಹಾರ ಮುಗ್ದಿರುತ್ತೆ. ಅದಕ್ಕೆ ಫ್ಯಾಮಿಲಿಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಫಾರಿನಿಂದ ಜಿ ಪಿ ಎ ಫ್ಯಾಮಿಲಿ ಮೆಂಬರ್ಗೆ ಕಳಿಸ್ತಾರೆ, ಅವರು ಸೇಲ್ ಡೀಡ್ ಮಾಡ್ತಾರೆ. ಆಮೇಲೆ ನಿಮ್ಗೆ ಗೊತ್ತಿರುತ್ತಲ್ಲ ಅಮೌಂಟ್ ವರ್ಗಾವಣೆಗಳು ಹೆಂಗಾಗುತ್ತೆ ಅಂತ. ಸೊ ಅದಕ್ಕಂತಾನೆ ಸೇಲ್ ಮಾಡುವಾಗ ಫ್ಯಾಮಿಲಿ ಮೆಂಬರ್ಸ್ಗೇ ಜಿ ಪಿ ಎ ಕೊಡೋದು ಅಥವಾ ತುಂಬ ನಂಬಿಕಸ್ಥರಿಗೆ. ಜಿ ಪಿ ಎ ಯಾರಿಗೆ ಬೇಕಾದ್ರೂ ಕೊಡ್ಬೋದಾ ಸರ್ ಅಂದಾಗ ಯಾರಿಗೆ ಬೇಕಾದ್ರೂ ಕೊಡ್ಬೋದು. ಆದರೆ ಕೊಡುವಾಗ ನಿಮ್ಮ ನಂಬಿಕೆ ಉಳಿಸ್ಕೊಳ್ಳೋರು ಕೊಡಬೇಕು. ಅನ್ರಿಜಿಸ್ಟರ್ಡ್ ಜಿ ಪಿ ಅಂತೂ ಯಾರು ಕೊಡೋಕೆ ಹೋಗ್ಬಿಡಿ, ರಿಜಿಸ್ಟರ್ಡ್ ಜಿ ಪಿ ಎ ಕೊಡಿ. On your behalf, on my behalf, ಇದು ಗಮನದಲ್ಲಿರಲಿ. ಧನ್ಯವಾದಗಳು.